ಬಕ್ರೀದ್ ಹಬ್ಬವಿದ್ದು ಶಾಂತಿ ಭಂಗವಾಗದಂತೆ ಸಡಗ ಸಂಭ್ರಮದಿಂದ ಆಚರಿಸಿ. ನಮ್ಮ ಇಲಾಖೆ ತಮ್ಮ ಜೊತೆಗಿದೆ. ಕಾನೂನು ಮೀರಿದವರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುವುದು. ಅದಕ್ಕೆ ಅವಕಾಶ ನೀಡದೆ ಹಬ್ಬ ಆಚರಿಸಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯವೆಂದು ಪ್ರಥಮ ಸಭೆಗೆ ನೂತನವಾಗಿ ಆಗಮಿಸಿದಂತಹ ಡಿಎಸ್ಪಿ ವೀರಯ್ಯ ಹಿರೇಮಠ ಹೇಳಿದರು. ಪೊಲೀಸ್ ಠಾಣಾ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಬಕ್ರೀದ್ ಹಬ್ಬದ ಶಾಂತಿ ಪಾಲನಾ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಹಬ್ಬ ಎಲ್ಲರೂ ತಮ್ಮ ಪಟ್ಟಣ ಗ್ರಾಮಗಳಲ್ಲಿ ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಯಾವುದೇ ಅಹಿತಕರ ಘಟನೆಗಳು ಜರಗದಂತೆ ಎಲ್ಲರೂ ಸಹಕರಿಸಿ. ಸಣ್ಣ ಪುಟ್ಟ ಘಟನೆ ನಡೆದರೆ ಹಿರಿಯರೇ ಬಗೆಹರಿಸಿಕೊಳ್ಳಿ. ಒಂದೇ ವೇಳೆ ತಮ್ಮ ಮಾತು ಕೇಳುತ್ತಿದ್ದರೆ ನಮಗೆ ತಿಳಿಸಿ, ಅಂತವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ. ಇದಕ್ಕೆ ಅವಕಾಶ ನೀಡಬೇಡಿ ಎಂದರು. ಸಿಪಿಐ ಶಿವಾನಂದ ಗುಡುಗನಟ್ಟಿ ಬಕ್ರೀದ್ ಹಬ್ಬ ಕುರಿತು ಮಾತನಾಡಿ, ಪೊಲೀಸ್ ಗಮನಕ್ಕೆ ಬರದೇ ಇರುವ ವಿಷಯ ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದರೆ ಅಂತವರಲ್ಲಿ ತನಿಖೆ ನಡೆಸಿ ಯಾವುದೇ ಮುಲಾಜಿಲ್ಲದೆ ಕಾನೂನು ಕ್ರಮ ಜರುಗಿಸಲಾಗುವುದೇ ಎಂದರು. ಈ ವೇಳೆಯಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯ ಎಫ್ಎಂ ಜಕಾತಿ, ಅಬ್ದುಲ್ ಸುಧಾರ್ ಗಡ್ಕರಿ, ಕಿರಣ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ಜಯಸಿದ್ರ ಮಾರಿಹಾಳ್, ಪಾಪು ನರಗುಂದ್, ಫಕೀರ್ ಜಾಂಗಟಿ, ಪಟ್ಟಣ ಪಂಚಾಯತ್ ಸರ್ವ ಸದಸ್ಯರು, ಪಟ್ಟಣ ಹಾಗೂ ವಿವಿಧ ಗ್ರಾಮಗಳ ಮುಖಂಡರು, ಸಂಘ ಸಂಸ್ಥೆಗಳು, ಮುಸ್ಲಿಂ ಬಾಂಧವರು ಸೇರಿದಂತೆ ಇನ್ನೂ ಅನೇಕ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ಪಿಎಸ್ಐ ಪ್ರವೀಣ್ ಗಂಗೋಳ ಎಲ್ಲರನ್ನ ಸ್ವಾಗತ ಮಾಡಿಕೊಂಡರು. Bureau report, NK news, Channamane, Kittur. NH 4 ದಿಂದ ಡೈರೆಕ್ಟ್ ಬಸ್ ಗೀಸ್ ಬರ್ತಿತ್ತು. ಫಾಸ್ಟ್ ಅಲ್ಲಿ ಎರಡು ಮೂರು ಘಟನೆ ಆಗದು ನೋಡಿದ್ದೆ ಅಲ್ಲ. ದಿವಸ ಹೈವೇ ಲೆಫ್ಟ್ನಲ್ಲಿ ಗಾಡಿ ಸಂಗೀತ ನಿಂದ ಎರಡು ಕಡೆ. ಕಿತ್ತೂರಿನ ಎಲ್ಲ ಹಿರಿಯರೇ, ಸಮಾಜದ ಮುಖಂಡರೇ ಹಾಗೂ ಸಾರ್ವಜನಿಕರೇ, ನಮ್ಮ ಪೊಲೀಸ್ ಅಧಿಕಾರಿಯಾದಂತಹ ಶಿವಾನಂದರವರೇ, ಪ್ರವೀಣ್ ರವರೇ ಹಾಗೂ ಠಾಣೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳೇ, ಬಹಳಷ್ಟು ಖುಷಿ ಅನಿಸುತ್ತೆ. ಯಾಕಂತಂದ್ರೆ ಈ ಕಿತ್ತೂರು ಮೋಣೆ ಒಂಥರ ಒಂದು ವೀರಭೂಮಿ ಭೂಮಿ. ನಾವು ಅಲ್ಲಿಂದ ನಾವು ಸ್ಕೂಲ್ ಕಾಲೇಜಲ್ಲಿ ಓದ್ಕೊಂಡಿದ್ದೀವಿ, ಪ್ರಿಪರೇಷನ್ ಅಲ್ಲಿ ಓದ್ಕೊಂಡಿದ್ದೀವಿ. ಬಹಳ ನಮಗೊಂದು ಇದೊಂದು ದೇವರು ಒಂದು ಅವಕಾಶ ಮಾಡಿಕೊಟ್ಟ ಇಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ಅವಕಾಶದ ಜೊತೆಗೆ ನಾವು ಬಂದು ನಮ್ಮ ಮೇಲೆ ಇಷ್ಟೊಂದು ಗೌರವ, ವರ್ಷ ಪ್ರೀತಿ ತೋರಿಸಿ ನಮಗೆ ಸನ್ಮಾನ ಮಾಡಿದ್ದೀರಿ. ಸೊ ನಮಗೆ ಅದೆಷ್ಟು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ನಿಮಗೆಲ್ಲರಿಗೂ ನಾನು ಬಹಳ ಆಭಾರಿಯಾಗಿದ್ದೀನಿ ಇದೊಂದು ತಮ್ಮ ಸಹಕಾರಕ್ಕೆ ಮೊದಲನೇದಾಗಿ. ಎರಡನೇದಾಗಿ, ಇದೇನು ಪೀಸ್ ಕಮಿಟಿ ಮೀಟಿಂಗ್ ಇದೆಯಲ್ಲ, ಮತ್ತ ರಾಜಕೀಯ ವ್ಯಕ್ತಿಗಳು ಆಯ್ತು, ವ್ಯಾಪಾರಿಗಳು ಆಯ್ತು, ಎಲ್ಲ ಅದರಿ. ಪ್ರತಿವಾರ ನಮ್ದು ದೊಡ್ಡ ಸಂತಿರಿ. ಸೋಮವಾರಕ್ಕೊಮ್ಮೆ ಧನದ ಸಂಧಿ ನಮ್ಮ ಭಾಗದಲ್ಲಿಯೇ ದೊಡ್ಡ ಸಂತಿ ನಡೆತತಿ. ಆ ಸಮಯದಲ್ಲಿ ಸರ್ ಧನದ ಸಾಗಾಟದ ಬಗ್ಗೆ ಹೇಳಿದ್ದಕ್ಕಾಗಿ ಆ ಅಕ್ರಮ ಧನದ ಸಾಗಾಟಗಳನ್ನು ತಡೆಗಟ್ಟುವ ಸಲುವಾಗಿ ನಾವು ಅಲ್ಲಿ ಪರ್ಮನೆಂಟ್ ಚೆಕ್ ಪೋಸ್ಟ್ ಅನ್ನ ಹೈವೇ ಮೇಲೆ ಹಾಕಿದ್ದೀವಿ. ಅದರ ಜೊತೆಗೆ ಪ್ರತಿವಾರ ಅಲ್ಲಿ ಮುಂಜಾನೆಯಿಂದ ಅಂದ್ರೆ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ಎಪಿಎಂಸಿ ಖಾಲಿ ಆಗುವವರೆಗೆ ನಮ್ಮ ಸಿಬ್ಬಂದಿಗಳು ಗೇಟ್ಗೆನ ಚೆಕ್ ಮಾಡ್ತಿರ್ತಾರೆ. ನಾವಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತೀವಿ ಏನಂತ, ಮಾರ್ತಕ್ಕಂತ ರೈತ ಆತನ ಡೀಟೇಲ್ಸ್ ಅಂದ್ರೆ ಉದಾಹರಣೆಗೆ ಆಧಾರ್ ಕಾರ್ಡ್ ತೆಗೆದುಕೊಂಡಿರತಕ್ಕಂತ ರೈತ ಆಗಿರಬಹುದು. ವ್ಯಾಪಾರ ಯಾವುದೇ ಊರಲ್ಲಿ ಸ್ಥಳೀಯರಿಂದ ಯಾವುದು ಬರ್ತಾ ಇಲ್ಲ, ಸ್ಥಳೀಯರಿಂದ ಯಾವುದು ಬರ್ತಾ ಇಲ್ಲ. ಉದಾಹರಣೆ, ಇದೊಂದು ಕಿತ್ತೂರು ಪಟ್ಟಣ ಅಂತ ನಾವು ಹಿಡ್ಕೊಂಡಾಗ ಇಲ್ಲಿ ಏನಾದರೂ ಒಂದು ಯಾವುದೇ ಧರ್ಮ ಧರ್ಮದ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಅಂತ ಸಮಸ್ಯೆಗಳು ಅಂತ ಬಂದಾಗ ಇಲ್ಲಿ ಏನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ನಡೆದರೂ ಕೂಡ ಅವರೆಲ್ಲ ಸರಿ ಹೋಗ್ತಿರ್ತಾರೆ. ಮನುಷ್ಯರು ಅಂದಮೇಲೆ ಏನೋ ಒಂದು ಹೆಚ್ಚು ಕಡಿಮೆ ಆಗ್ತಿರ್ತಪ್ಪ, ನಾವು ಸರಿ ಹೋಗ್ತೀವಿ ಅಂತ ಹೇಳಿ ಇವರು ಇರ್ತಾರೆ. ಯಾರೋ ಒಬ್ಬರು ಹೊರಗಡೆಯಿಂದ ನಮ್ಮ ಪಟ್ಟಣಕ್ಕೆ ಸಂಬಂಧಪಡದಂತವರು ಯಾರೋ ಒಬ್ಬರು ಬಂದು ಅದು ಯಾಕ ಇದು ಯಾಕ ಬಕ್ರೀದ್ ಹಬ್ಬದ ನಿಮಿತ್ತೆ ಕರೆದಿರುವಂತ ಈ ಶಾಂತಿ ಸಭೆಯ ನೇತೃತ್ವ ವಹಿಸಿಕೊಂಡಿರತಕ್ಕಂಥ ಮಾನ್ಯ ಡಿಎಸ್ಪಿ ಬೈರಮ ಸಾಹೇಬರೇ ಹಾಗೂ ಈ ಠಾಣೆಯ ಪಿಎಸ್ಐ ಅವರೇ ಹಾಗೂ ಇಲ್ಲಿ ಸೇರಿರತಕ್ಕಂಥ ಕಿತ್ತೂರು ಪಟ್ಟಣದ ಎಲ್ಲ ಹಿಂದೂ ಮತ್ತೆ ಮುಸ್ಲಿಂ ಮುಖಂಡರೇ, ಹಿರಿಯರೇ, ಈಗಾಗಲೇ ಈ ಸಭೆ ಕರೆಯುವಂತ ಉದ್ದೇಶ ತಮಗೆಲ್ಲರಿಗೂ ಮನದಟ್ಟಾಗಿದೆ. ಈಗಾಗಲೇ ಮಾತಾಡ್ತಾ ತಮ್ಮ ಪಟ್ಟಣದ ಬರ್ತಕ್ಕಂತಹ ಬಕ್ರೀದ್ ಹಬ್ಬವನ್ನ ಹೇಗೆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ನೀವೆಲ್ಲರೂ ಸೇರಿಕೊಂಡು ಆಚರಿಸಬೇಕು ಅನ್ನುವಂಥದ್ದ ಕುರಿತು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ನಮ್ಮ ಕಿತ್ತೂರದ ಮಾನ್ಯ ಸಿಪಿಐ ಸಾಹೇಬರನ್ನ ವಿನಂತಿ. ಬೇರೆ ನಾವೆಲ್ಲ ಹಂತ ಮಾಡ್ಕೊಂಡು ಬಂದಿದ್ದೀವಿ. ಈ ಸಭಾ ಹಂಗ ನಮಗೆ ತಿ ನಮ್ಮ ಬೇಕಾದರೆ ಗುಡ್ಡೆ ಜಮ ಇವರೆಲ್ಲರೂ ಎಲ್ಲರೂ ನಮ್ಮ ಅತಿಕಾಸಗಾಸ ಬಂದಿದ್ದಾರೆ. ಯಾವುದು ಸಮಸ್ಯೆ ಇಲ್ಲದಾಗ ಎಲ್ಲ ಒಂದು ಜಕಾತಿ ಸರ್ ಮಾತನಾಡಿ ಒಂದು ಭರವಸೆಯನ್ನ ಕೊಟ್ರು. ನಮ್ಮ ಕಿತ್ತೂರು ಮೊದಲಿಂದ ಶಾಂತಿಪ್ರಿಯ ಪಟ್ಟಣ. ನಾವು ಎರಡು ಸಮುದಾಯದವರು ಅನ್ಯೋನ್ಯತೆಯಿಂದ ಈ ಹಬ್ಬ ಕೂಡ ಎರಡು ಸಮುದಾಯದವರು ಸೇರಿಕೊಂಡು ಅನ್ಯೋನ್ಯವಾಗಿ ಆಚರಣೆ ಮಾಡ್ತೀವಿ.
ಇಲ್ಲ, ಅಲ್ಲೇ ಅಂದ್ರೆ
ಮಾರ್ನಿಂಗ್ ಒಂದು 2 ತಾಸು ರಶ್.
ಅಂದ್ರೆ ಎರಡು ಕಡೆ ವೆಹಿಕಲ್. ಈ ಶಾಂತಿ ಸಭೆಗೆ ಆಗಮಿಸಿದಂತ ಕಿತ್ತೂರಿನ ಎಲ್ಲ ಹಿರಿಯರೇ, ಸಮಾಜದ ಮುಖಂಡರೇ ಹಾಗೂ ಸಾರ್ವಜನಿಕರೇ, ನಮ್ಮ ಪೊಲೀಸ್ ಅಧಿಕಾರಿ ಆದಂಥ ಶಿವಾನಂದರವರೇ, ಪ್ರವೀಣ್ ರವರೇ ಹಾಗೂ ಠಾಣೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳೇ, ಬಹಳಷ್ಟು ಖುಷಿ ಅನ್ಸುತ್ತೆ. ಯಾಕಂತಂದ್ರೆ ಈ ಕಿತ್ತೂರು ಒಂಥರ ಒಂದು ವೀರಭೂಮಿ ಇದು. ಈ ಭೂಮಿ ನಾವು ಅಲ್ಲಿಂದ ನಾವು ಸ್ಕೂಲ್ ಕಾಲೇಜಲ್ಲಿ ಓದ್ಕೊಂಡಿದೀವಿ, ಪ್ರಿಪರೇಷನ್ ಓದ್ಕೊಂಡಿದೀವಿ. ಒಳ್ಳೆ ನಮಗೊಂದು ಇದೊಂದು ದೇವರ ಒಂದು ಅವಕಾಶ ಮಾಡಿಕೊಟ್ಟ ಇಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ. ಅವಕಾಶದ ಜೊತೆಗೆ ತಾವು ಬಂದು ನಮ್ಮ ಮೇಲೆ ಇಷ್ಟೊಂದು ಗೌರವ ತೋರಿಸಿ, ಪ್ರೀತಿ ತೋರಿಸಿ ನಮ್ಗೆ ಸನ್ಮಾನ ಮಾಡಿದಿರಿ. ಸೊ ನಮ್ಗೆ ಅದೆಷ್ಟು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ನಿಮ್ಗೆಲ್ಲರಿಗೆ ನಾನು ಬಹಳ ಆಭಾರಿಯಾಗಿದ್ದೀನಿ ಇದೊಂದು ನಮ್ಮ ಸಹಕಾರಕ್ಕೆ ಮೊದಲನೇದಾಗಿ. ಎರಡನೇದಾಗಿ ಇದೇನು ಪೀಸ್ ಕಮಿಟಿ ಮೀಟಿಂಗ್ ಇದೆಯಲ್ಲ,
ಮತ್ತ ರಾಜಕೀಯ ವ್ಯಕ್ತಿಗಳು ಆಯ್ತು, ವ್ಯಾಪಾರಿಗಳು ಆಯ್ತು, ಎಲ್ಲ ಅದೀವಿ. ಪ್ರತಿ ವಾರ ನಮ್ದು ದೊಡ್ಡ ಸಂತೆ ರೀ. ಸೋಮವಾರಕ್ಕೊಮ್ಮೆ ದನದ ಸಂತೆ ನಮ್ಮ ಭಾಗದಲ್ಲಿಯೇ ದೊಡ್ಡ ಸಂತೆ ನಡೀತೈತಿ. ಆ ಸಮಯದಲ್ಲಿ ಸರ್ ದನದ ಸಾಗಾಟದ ಬಗ್ಗೆ ಹೇಳಿದಕ್ಕಾಗಿ ಆ ಅಕ್ರಮ ದನದ ಸಾಗಾಟಗಳನ್ನ ತಡೆಗಟ್ಟುವ ಸಲುವಾಗಿ ನಾವು ಅಲ್ಲಿ ಪರ್ಮನೆಂಟ್ ಚೆಕ್ ಪೋಸ್ಟ್ ಅನ್ನ ಹೈವೇ ಮೇಲೆ ಹಾಕಿದ್ವಿ. ಅದರ ಜೊತೆಗೆ ಪ್ರತಿ ವಾರ ಅಲ್ಲಿ ಮುಂಜಾನೆಯಿಂದ ಅಂದ್ರ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ಎಪಿಎಂಸಿ ಖಾಲಿ ಆಗುವವರೆಗೆ ನಮ್ಮ ಸಿಬ್ಬಂದಿಗಳು ಗೇಟ್ಗೆನ ಚೆಕ್ ಮಾಡ್ತಿರ್ತಾರೆ. ನಾವಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿವ್ರಿ, ಏನಂತ ಮಾರ್ತಕ್ಕಂತ ರೈತ ಆತನ ಡೀಟೇಲ್ಸ್ ಅಂದ್ರೆ ಉದಾಹರಣೆಗೆ ಆಧಾರ್ ಕಾರ್ಡ್ ತೆಗೆದುಕೊಂಡಿರ್ತಕ್ಕಂಥ ರೈತ ಆಗಿರ್ಬೋದು, ವ್ಯಾಪಾರ.
ಯಾವುದೇ ಊರಲ್ಲಿ ಸ್ಥಳೀಯರಿಂದ ಯಾವುದು ಬರ್ತಾ ಇಲ್ಲ.
ಇವು ಸ್ಥಳೀಯರಿಂದ ಯಾವುದು ಬರ್ತಾ ಇಲ್ಲ. ಉದಾಹರಣೆ, ಇದೊಂದು ಕಿತ್ತೂರು ಪಟ್ಟಣ ಅಂತ ನಾವು ಹಿಡ್ಕೊಂಡಾಗ ಇಲ್ಲಿ ಏನಾದ್ರೂ ಒಂದು ಯಾವುದೇ ಧರ್ಮ ಧರ್ಮದ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಅಂತ ಸಮಸ್ಯೆಗಳಂತ ಬಂದಾಗ ಇಲ್ಲಿ ಏನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ನಡೆದ್ರು ಕೂಡ ಅವರೆಲ್ಲ ಸರಿ ಹೋಗ್ತಿರ್ತಾರೆ. ಮನುಷ್ಯರ ಮೇಲೆ ಏನೋ ಒಂದು ಹೆಚ್ಚು ಕಡಿಮೆ ಆಗ್ತಿರ್ತದೆ ಬಿಡಪ್ಪ, ನಾವು ಸರಿ ಹೋಗ್ತೀವಿ ಅಂತ ಹೇಳಿ ಇವ್ರು ಇರ್ತಾರೆ. ಯಾರೋ ಒಬ್ರು ಹೊರಗಡೆಯಿಂದ ನಮ್ಮ ಪಟ್ಟಣಕ್ಕೆ ಸಂಬಂಧಪಡದಂತವ್ರು ಯಾರೋ ಒಬ್ಬರು ಬಂದು ಏ ಅದ್ಯಾಕೆ ಹಿಂಗೆ, ಇದ್ಯಾಕೆ ಹಿಂಗೆ ಅಂತ ಹೇಳಿ ಬಕ್ರೀದ್ ಹಬ್ಬದ ನಿಮಿತ್ತ ಕರೆದಿರುವಂತಹ ಈ ಶಾಂತಿ ಸಭೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ DSP Bailhongal ಸಾಹೇಬ್ರವರೇ ಹಾಗೂ ಈ ಠಾಣೆಯ PSI ಅವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಕಿತ್ತೂರು ಪಟ್ಟಣದ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಮುಖಂಡರೇ, ಹಿರಿಯರೇ, ಈಗಾಗಲೇ ಈ ಸಭೆ ಕರೆಯುವಂಥ ಉದ್ದೇಶ ತಮಗೆಲ್ಲರಿಗೂ ಮನದಟ್ಟಾಗಿದೆ. ಈಗಾಗಲೇ ಮಾತಾಡ್ತಾ ತಮ್ಮ ಪಟ್ಟಣದ
ಬರ್ತಕ್ಕಂತಹ ಬಕ್ರೀದ್ ಹಬ್ಬವನ್ನ ಹೇಗೆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡು ಆಚರಿಸಬೇಕು ಅನ್ನುವಂಥದ್ರ ಕುರಿತು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ನಮ್ಮ ಕಿತ್ತೂರು ವೃತ್ತದ ಮಾನ್ಯ CPI ಸಾಹೇಬರನ್ನ ವಿನಂತಿ.
ಹಿಂದೂ ಮುಸ್ಲಿಂ ಭೇದ ಇಲ್ಲದೆ ನಾವೆಲ್ಲ ಹಬ್ಬ ಮಾಡ್ಕೊಂಡಿದ್ದೀವಿ. ಈ ಸಲ ಹಂಗೆ ಹಾಕಂತ ನಮ್ಗೆ ಗೊತ್ತೈತಿ. ನಮ್ಗೆ ಬೇಕಾದ್ರೆ ಗುಡ್ಡೆ ಜಮಾರ್ ಇವರೆಲ್ಲರೂ ಎಲ್ಲರೂ ನಮ್ಮ ಅತಿ ಕಾಸ ಕಾಸ ಬಂದಿದ್ದಾರೆ. ಯಾವುದೋ ಸಮಸ್ಯೆ ಇಲ್ದಂಗೆ ಎಲ್ಲ ನಡಿ.
ಒಂದು ಜಕಾತಿ ಸರ್ ಮಾತನಾಡಿ ಒಂದು ಭರವಸೆಯನ್ನು ಕೊಟ್ಟರು. ನಮ್ಮ ಕಿತ್ತೂರು ಮೊದಲಿಂದ ಶಾಂತಿಪ್ರಿಯ ಪಟ್ಟಣ, ನಾವೆರಡು ಸಮುದಾಯದವರು ಅನ್ಯೋನ್ಯತೆಯಿಂದ ಇದೀವಿ. ಈ ಹಬ್ಬ ಕೂಡ ಎರಡು ಸಮುದಾಯದವರು ಸೇರ್ಕೊಂಡ ಅನ್ಯೋನ್ಯವಾಗಿ ಆಚರಣೆ ಮಾಡ್ತೀವಿ ಅನ್ನುವಂತಹ ಭರವಸೆಯನ್ನ ಎಲ್ಲರೆದುರಿಗೆ ಕೊಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ತರ ಶಾಂತಿಯುತವಾಗಿ ಹಬ್ಬ ಆಗ್ಲಿ ಅಂತ ಹೇಳಿ
ನಮಸ್ಕಾರ ತಿಳಿಸುತ್ತಾ, ಮಾನ್ಯ SP ಸಾಹೇಬ್ರೆ, CPI ಸಾಹೇಬ್ರೆ, PSI ಸಾಹೇಬ್ರೆ ಹಾಗೂ ಹಿಂದೂ ಸಮಾಜದ ಹಿರಿಯರೇ, ಮಾಧ್ಯಮದವರು, ಈಗಾಗಲೇ ಸಾಕಷ್ಟು 7ನೇ ತಾರೀಕು ನಡೆಯುವಂಥ ಬಕ್ರೀದ್ ಹಬ್ಬದ ಬಗ್ಗೆ ವಿವರಣೆಯನ್ನ ನಮ್ಮ ಕಿತ್ತೂರಿನ ಹಿರಿಯರಾದಂಥ ಗಡಕರಿ ಸತ್ತಾರ್ ಅವರು ಮಾಹಿತಿಯನ್ನು ನೀಡಿದರು. ಅದೇ ರೀತಿಯಾಗಿ ನಮಗೆ ಆರಕ್ಷಕ ಇಲಾಖೆ ಬಹಳಷ್ಟು ಒಂದು ಸಹಕಾರ ನೀಡ್ಕೊಂಡ, ಯಾಕಂತಂದ್ರೆ ನಮ್ಮ ಸಮುದಾಯದ ಎಲ್ಲ ಜನ ಒಂದು ಸೋಮವಾರಪೇಟೆ ಜುಮ್ಮಾ ಮಸೀದಿಯಿಂದ ಈಗ ಅವ್ರು ಹೇಳಿದಾಗ ಆ ರೂಟದಲ್ಲೇ ಹೋಗ್ತಾ ಇರ್ತೀವಿ. ಆದ್ರೆ
ನಮ್ಮ ಕಿತ್ತೂರು ಪಟ್ಟಣದಲ್ಲಿ ಬಕ್ರೀದ್ ಹಬ್ಬ ಆಚರಣೆ ಆಗ್ತದೆ ಅನ್ನುವಂತಹ ರೀತಿಯನ್ನ ಹಿರಿಯರಾದಂತಹ ಗಡಕರಿ ಸತ್ತಾರ್ ಅಜ್ಜ ಅವರು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಶಾಂತಿ ಸಭೆಯನ್ನು ಉದ್ದೇಶಿಸಿ ನಮ್ಮ ಹಿರಿಯರು, ಪಟ್ಟಣ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಜಕಾತಿ ಸರ್ ಮಾತಾಡಬೇಕಂತೇಳಿ ವಿನಂತಿ ಮಾಡ್ತಾರೆ. ಆಚರಣೆಯ ವಿಧವನ್ನ ಹಿರಿಯರು ತಿಳಿಸಿಕೊಟ್ರು. ಆ ಪ್ರಕಾರ ಒಂದ್ ವೇಳೆ ಅವತ್ತು ಮಳೆ ಇತ್ತಂದ್ರೆ ಹೆಂಗ್ ಡಿಸೈಡ್ ಮಾಡ್ತೀರಿ?
ಮಳೆ ಇದ್ರೆ ನಾವು ಹಂಗೆ ಭಾಳ ಮಳೆ ಇದ್ರೆ ಮಸೂದೆಗೆ ಎಲ್ಲ ಮಸೂದೆಗೆ ಅನೌನ್ಸ್ ಮಾಡ್ತೇವೆ.
ಹ್ಞೂ.
ಮಸೂದಿ ಒಳಗೆ ಮುಗಿಸ್ಬಿಡ್ತೇವೆ. ಮಳೆ ಭಾಳ ಆದ್ರೆ ಇದಕ್ಕೆ ಹೋಗುದಿಲ್ಲ, ಈದ್ಗಾ ಹೋಗುದಿಲ್ಲ.
ಈಗ ಬರ್ರಿ.
ಹ್ಞೂ.
ಮಳಿ ಬಾಳ ಇದ್ರ ಈದ್ಗಾ ಹೋಗುದಿಲ್ರಿ.
ಇದು ಮಳೆ
ಒಂದೇ ದಿವಸ.
ಒಂದೇ ದಿವಸ ರೀ.
ಹ್ಞೂ.
ಏಳನೇ ಯಾರು ದೊಡ್ಡ ಆಸಕ್ತಿ ಅಂದ್ರೆ ನಮ್ಮ ಸುತ್ತಿಂದ ನೇಕಾರೋಣಿ, ನೇಕಾರೋಣಿಯಿಂದ ಬೆಲ್ಲದೋಣಿ, ಬೆಲ್ಲದೋಣಿ ಚೆನ್ನಮ್ಮ, ಊರಾಗಿನ ಚೆನ್ನಮ್ಮ ಸರ್ಕಲ್, ಕಾಲೇಜ್ ರೋಡ್, ಈ ಹಳಿಗಟ್ಟಿ ಸರ್ಕಲಿಂದ ನಮ್ಮ ಚೆನ್ನಮ್ಮ ಸರ್ಕಲ್ ವಾಗಿ ನಾವು ಈದ್ಗಾ ಹೋಗ್ತೇವೆ. ರೈಗಿ ತಗೊಂಡು, ರೈಗಿ ತಗೊಂಡು ಅಂದ್ರೆ ಟೇರ್ ಮಾಡ್ಕೊಂಡು ರೈಗಿ ತಗೊಂಡು ನಾವು ಹೋಗ್ತೇವೆ. ಆದ್ರೆ ಅದರ ಬಗ್ಗೆ ನಂದೇನ ಏನೇನು ಇರೋದಿಲ್ಲ. ಮುಂಜಾನೆ 8, 8:30.
ಆತ್ ಬಿಡ್ರಿ, ಒಂದೇ.
ಈಗ ಇರೋದಲ್ರಿ ನಾವು ಅಧ್ಯಕ್ಷರೇ.
ಸರ್, ಇದ್ರಲಿ ಇದ್ರಲಿ.
ಸಾಹೇಬ್ರ.